ಮುಂಚೆ ಮೀಡಿಯಾನ ಅಡ್ರೆಸ್ ಮಾಡಿದ್ದೀನಿ, ಯಾಕಂದರೆ ಮೂರು ಸಿನಿಮಾ ಆರ್ಟಿಸ್ಟಾಗಿ ನಾನು ಬಂದಿದ್ದು ಫಸ್ಟ್ ಆರ್ಟಿಸ್ಟಾಗಿ ಮೂರು ಸಿನಿಮಾನೂ ಸ್ಕ್ರೀನ್ ಮೇಲೆ ಬರಲಿಲ್ಲ. ಫಸ್ಟ್ ಇನ್ಸಿಡೆನ್ಸು, ಫಸ್ಟ್ ಸಿನಿಮಾ ಮುಹೂರ್ತ ಆಯಿತು, ಶೂಟಿಂಗ್ ಆಗಲಿಲ್ಲ. ಎರಡನೇ ಸಿನಿಮಾ ಶೂಟಿಂಗ್ ಆಯಿತು, ಅರ್ಧಕ್ಕೆ ನಿಂತೋಯ್ತು. ಮೂರನೇ ಸಿನಿಮಾ ಪೂರ್ತಿ ಕಂಪ್ಲೀಟ್ ಆಯಿತು, ರಿಲೀಸ್ ಆಗಲಿಲ್ಲ. ಐರನ್ ಲೆಗ್ ಅಂತ ಕರಿಯಕ್ಕೆ ಶುರು ಮಾಡಿಬಿಟ್ರು. ನಮಗೂ ಅದೊಂಥರ ಗಿಲ್ಟ್ ಕಾಣೋಕ್ಕೆ ಶುರು ಆಯಿತು. ಏಜ್ ಆಗ್ತಾ ಬಂತು, ತಲೆ ಕೂದಲು ಉದುರ್ತು, ಬಾಡಿ ಸ್ಟ್ರಕ್ಚರ್ ಹೀರೋ ಆಗ್ಬೇಕು ಆರ್ಟಿಸ್ಟ್ ಆಗ್ಬೇಕಂತ ಬಂದಿದ್ದ ಹಾಗೆ ಎಲ್ಲ ಚೇಂಜ್ ಆಗ್ತಾ ಹೋಯಿತು. ಫ್ರಸ್ಟ್ರೇಷನಲ್ಲಿ, ಡಿಪ್ರೆಷನ್ ಇಲ್ಲ, ಸಿನಿಮಾದಲ್ಲಿ ಏನಾದರೂ ಮಾಡಬೇಕು ಅನ್ನೋದೊಂದಿತ್ತು. ಸರಿ, ನಾವು ಟೆಕ್ನಿಷಿಯನ್ ಆಗೋಣ, ಡೈರೆಕ್ಟರ್ ಆಗೋಣ ಅಂತ ಹೇಳಿ ಒಂದು ಐಡಿಯಾ ಬಂತು. ಮನೇಲಿ ಹೇಳಿದೆ, ಒಪ್ಪಲಿಲ್ಲ. ಸಾಕಪ್ಪ ಸಿನಿಮಾ ಸಾವಾಸ ಅಂತ ಹೇಳಿದ್ರು. ಬಟ್ ಆದರೂ ಎಲ್ಲೋ ಒಂದು ಕಡೆ ಅದು ಪ್ರಿಕಿಂಗ್ ಅಂತ ಕರೀತಾರೆ, ಕಡಿತಾ ಇತ್ತು. ಸೊ ಕೊನೆಗೆ ಡಿಸೈಡ್ ಮಾಡಿದೆ, ಇಲ್ಲ ಮಾಡಲೇಬೇಕು ಅಂತ. ಸರಿ, ಒಂದು ಶಾರ್ಟ್ ಫಿಲಿಮ್ ಮಾಡೋಣ ಫಸ್ಟು ಅಂತ ಹೇಳಿ ಈ ಟೈಮ್ ಪಾಸ್ ಸಿನಿಮಾ ಫಸ್ಟು ಶುರುವಾಗಿದ್ದು ಶಾರ್ಟ್ ಫಿಲಿಮ್ ಆಗಿ. ಸೊ ಇವಾಗ ಯಾರು ನೀವು ಆರ್ಟಿಸ್ಟ್ ನೋಡ್ತಾ ಇದ್ದೀರಾ, ಇವರೆಲ್ಲರೂ ಆ ಶಾರ್ಟ್ ಫಿಲ್ಮಲ್ಲಿ ಆ್ಯಕ್ಟ್ ಮಾಡಿದವರೇ. ಸೊ ಶಾರ್ಟ್ ಫಿಲಿಮ್ ಮಾಡಿದ್ವಿ, ಶಾರ್ಟ್ ಫಿಲಿಮ್ ಮಾಡಿ ಸಕ್ಸಸ್ ಆಯಿತು. ಸರಿ, ಸಿನಿಮಾ ಮಾಡೋಣ ಅಂತ ಹೇಳಿ ಶುರು ಮಾಡಿದ್ವಿ. ಫಸ್ಟು ಎಮ್ ಎಚ್ ಕೃಷ್ಣಮೂರ್ತಿ ನಮ್ಮ ಪ್ರೊಡ್ಯೂಸರ್, ನಮ್ಮ ತಂದೆಯವರು. ಸೊ ನಮ್ಮ ತಂದೆಗೆ ಹೇಳಿದೆ, ನೋಡಪ್ಪ ಇದೇನು ಶಾರ್ಟ್ ಫಿಲಿಮ್ ಮಾಡಿದ್ಯಲ್ಲ, ಇದೇ ಥರ ಚಿಕ್ಕದಾಗಿ ಮುಗಿಸ್ಕೊಳ್ಳೋದಾಗಿದ್ದರೆ ನಾನು ಬಂಡವಾಳ ಹಾಕ್ತೀನಿ ಅಂದರು. ಎಷ್ಟು ಅಂದರು, ಅನುಭವ ಇರಲಿಲ್ಲ, ಒಂದು ಚಿಕ್ಕ ಅಮೌಂಟ್ ಹೇಳಿಬಿಟ್ಟೆ. ಚಿಕ್ಕ ಅಮೌಂಟ್ನು ಒಂದು ಸ್ವಲ್ಪ ಜಾಸ್ತಿನೇ ಹೇಳಿದೆ, ಒಂದು ಹದಿನೈದು ಲಕ್ಷ ಇದ್ದರೆ ಸಿನಿಮಾ ಮಾಡಿಬಿಡ್ತೀನಿಪ್ಪ ಅಂತ. Okay, granted. First ಐದು ದಿನದ ಶೂಟಿಂಗ್ಗೆ ಆ ಕಾಸು ಖರ್ಚಾಗೋಯ್ತು. ಆಮೇಲೆ ಮತ್ತೆ ಒಂದು ಐದು ಬೇಕಪ್ಪ ಅಂದೆ, ಎರಡು ಕೊಟ್ಟರು, ಅಲ್ಲ ಎರಡು ಲಕ್ಷ ಕೊಟ್ಟರು. ಅದು ಎರಡು ದಿನ ಶೂಟಿಂಗ್ ಮಾಡಿದೆ. ತಿರ್ಗಾ ಅವ್ರ ಹತ್ರ ಹೋದೆ, ಅವಾಗ ಎರಡು ಕೊಟ್ಟರು, ಅದು ನಿಜವಾಗ್ಲೂ ಅದೇ ಕೊಟ್ಟರು. ಕೊನೆಗೆ ಅರ್ಧಕ್ಕೆ ಸಿನಿಮಾ ತಿರ್ಗಾ ಮತ್ತೆ ನಿಲ್ತು. ಓ, ಡೈರೆಕ್ಷನಲ್ಲೂ ಐರನ್ ಲೆಗ್ ಅಂದ್ಬಿಡ್ತಾರೆ ಅನ್ನೋ ಒಂದು ಚಿಂತೆ ಕಾಡೋಕ್ಕೆ ಶುರು ಆಯಿತು. ಆಮೇಲೆ ಗುಂಡೂರು ಶೇಖರ್, ನಮ್ಮ ಎರಡನೇ ನಿರ್ಮಾಪಕರು, ಅವ್ರ ಹತ್ರಕ್ಕೆ ಹೋದೆ. ಸಾರ್, ಒಂದು ಫಿಲಿಮ್ ಮಾಡಿದ್ದೀನಿ, ಅರ್ಧಕ್ಕೆ ನಿಂತೋಗಿದೆ, ನೀವು ಅದನ್ನು ಕಂಪ್ಲೀಟ್ ಮಾಡಿಕೊಡಿ, ರಿಲೀಸ್ ಬಂದಿದ್ದು ಫಸ್ಟು ಇನ್ಸ್ಟಾಲ್ಮೆಂಟ್ ನೀವು ತೊಗೊಂಬಿಡಿ ಅಂತ ಹೇಳಿದೆ. ಸರಿ ಆಯಿತು ಅಂದರು. ಅವರು ದುಡ್ಡು ಹಾಕಿದ್ರು, ಸಿನಿಮಾ ಕಂಪ್ಲೀಟ್ ಆಯಿತು. ಒಂದು ಅರ್ಧ ಪೋಸ್ಟ್ ಪ್ರೊಡಕ್ಷನ್, ಸಿನಿಮಾ ಪೂರ್ತಿ ಶೂಟಿಂಗ್ ಮುಗೀತು, ಪೋಸ್ಟ್ ಪ್ರೊಡಕ್ಷನ್ ಅರ್ಧ ಮುಗೀತು. ಅವ್ರಿಗೆ ಹೇಳಿದ ಬಜೆಟು ಅಷ್ಟೇ, ತುಂಬ ಕಮ್ಮಿ ಹೇಳಿಬಿಟ್ಟೆ. ಕೊನೆಗೆ ಅವರು ಇಲ್ಲಪ್ಪ ಇದಕ್ಕೆ ಮೇಲೆ ಆಗಲ್ಲ, ನನ್ನ ಹತ್ರ ಇಲ್ಲ, ಬಿಟ್ಬಿಡು, ಏನು ಮಾಡಿದ್ದೆ ಹಂಗೆ ರಿಲೀಸ್ ಮಾಡು ಅಂದರು. ಸರ್ ಹಂಗೆಲ್ಲ ಮಾಡೋಕ್ಕಾಗಲ್ಲ ಸರ್, ಅಸಹ್ಯವಾಗಿರುತ್ತೆ, ಫಸ್ಟ್ ಸಿನಿಮಾ ಸ್ವಲ್ಪ ಚೆನ್ನಾಗಿ ರಿಲೀಸ್ ಮಾಡಬೇಕು ಅಂತ ಹೇಳಿದೆ. ಸರಿ, ಹೀಗೆ ದಿನಗಳು ಪಾಸ್ ಆಗ್ತಾ ಇತ್ತು, ಟೈಮ್ ಪಾಸ್ ಆಗ್ತಾ ಇತ್ತು. ಆಮೇಲೆ ನಮ್ಮ ಕಿರಣ್ ಕುಮಾರ್ ಶೆಟ್ಟರು ಸಿಕ್ಕಿದ್ರು, ಇವರು ನನ್ನ ಹಳೆ ಸ್ನೇಹಿತರು. ಏನಾಯ್ತು ನಿಮ್ಮ ಸಿನಿಮಾ ಕತೆ ಅಂದರು. ನೋಡಿ ಸರ್ ಈ ಥರ ಇದೆ, ದಯವಿಟ್ಟು ಒಂಚೂರು ಬನ್ನಿ, ಚಿಕ್ಕ ಫಿಲಿಮ್ ಅಷ್ಟೇ ನೋಡಿ, ನೀವು ನೀವು ಬಂದು ರಿಲೀಸ್ ಮಾಡಿಕೊಟ್ರೆ ತುಂಬ ಹೆಲ್ಪ್ ಆಗತ್ತೆ ಅಂತ ಹೇಳಿದೆ. ಅವ್ರು ಬಂದು ರಿಲೀಸ್ ಮಾಡಿಕೊಡಿ ಅಂದ ತಕ್ಷಣ ಏನೋ ನಾನು ಟೇಪ್ ಕಟ್ ಮಾಡೋದಕ್ಕೆ ಕರಿತಾ ಇದ್ದೀನಿ ಅನ್ಕೊಂಡ್ಬಿಟ್ರು ಅವರು. ಆಯ್ತು ಸರಿ ಮಾಡೋಣ ಬಿಡಿ ಅಂದರು. ನೆಕ್ಸ್ಟ್ ದಿನ ಹೋಗ್ಬಿಟ್ಟು ಸರ್ ಕಾಸು ಕೊಡಿ ಸರ್ ಅಂದೆ, ಕೊಟ್ಟರು ಸರಿಯಾಗಿ. ಪ್ರಚಾರ ಮಾಡಿ ಇವತ್ತು ಇಲ್ಲಿವರೆಗೂ ಬಂದಿದ್ದೀವಿ. ಸೊ ಟೈಮ್ ಪಾಸ್ ಜರ್ನಿ ಇದು. ತುಂಬ ಜನ ಕೇಳಿದ್ರು ಟೈಮ್ ಪಾಸ್ಗೋಸ್ಕರ ಸಿನಿಮಾ ಮಾಡಿದ್ಯಾ ಅಂತ. ಇಲ್ಲ, ಟೈಮ್ ಪಾಸ್ಗೋಸ್ಕರ ಮಾಡಿರೋ ಸಿನಿಮಾ ಅಲ್ಲ ಇದು. ಇದೊಂದು ಜರ್ನಿ, ಇದೊಂದು ಟ್ರಾವೆಲ್. ಸಾಕಷ್ಟು ನೋವು, ಅವಮಾನಗಳು. ನೀವು ಸಿನಿಮಾ ಅಂತ ಸಾಂಗ್ ಕೇಳಿರಬೇಕು, ಅದು ಹಾಡು ನಾನೇ ಬರೆದಿದ್ದು. ಸೊ ನನಗೆ ಸಿನಿಮಾ ಅಂದರೆ ಅಷ್ಟು ಇಷ್ಟ. ನಿಮ್ಮ ಎಲ್ಲರ ಆಶೀರ್ವಾದ ಬೇಕು. ನನಗೆ ಜಾಸ್ತಿ ಮಾತುಗಳು ಬರ್ತಾ ಇಲ್ಲ ಮಾತಾಡೋದಕ್ಕೆ, ಎಮೋಷ್ನಲ್ ಆಗ್ತಾ ಇದ್ದೀನಿ.
ಇದು ನಿಮ್ಮದೇ ಜೀವನದ ಏನಾದರೂ ಇನ್ಸಿಡೆಂಟ್ ಇಟ್ಕೊಂಡೇ ಮಾಡ್ದಂಗಿದೆ.
ಹೌದು ಸರ್, ಒಂದಷ್ಟು ನಮ್ಮ ಲೈಫಲ್ಲಿ ನಡೆದಿರೋದನ್ನ.
ಯಾಕಂದ್ರೆ ನಿಮ್ಮದು ಇದನ್ನ ಹೀರೋ ಇವ್ರ ಮೇಲೆ ಇಂಪ್ಯಾಕ್ಟ್ ಮಾಡ್ಕೊಂಡು ಮನೆಯಿಂದ ಬಿಟ್ಟು ಬರೋದು.
ಹೌದು, ಸ್ವಲ್ಪ ಪ್ರಯೋಗಗಳು ಇಮ್ರಾನ್ ಮೇಲೂ ಮಾಡಿದ್ದೀನಿ, ಸ್ವಲ್ಪ ಪ್ರಯೋಗಗಳು ಪ್ರಭಾಕರ್ ಸರ್ ಮೇಲೂ ಮಾಡಿದ್ದೀನಿ. ಯಾಕೆಂದರೆ ನಾನು ನಮ್ಮ ತಂದೆನೇ ನಿರ್ಮಾಪಕರಾಗಿ ಫಸ್ಟ್ ಬಂದಿದ್ದಲ್ವಾ, ಸೊ ನಮ್ಮ ತಂದೆನೂ ಒಂದು ಸ್ವಲ್ಪ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ, ನಿರ್ಮಾಪಕರ ಮೇಲೆ ಪ್ರಯೋಗ ಮಾಡಿದ್ದೀನಿ.
ನಿಮ್ಮ ತಂದೆ
ಎಲ್ಲ ಹಾಕಿದೆ, ಕಾಚನು ಹಾಕಿದೆ.
ನಿಮ್ಮ ತಂದೆ ದುಡ್ಡು ಕೊಟ್ಟಿದ್ದು ಮಾತ್ರ ಹಾಕಿದ್ದೀರಾ, ಬೈದಿದ್ದು ಹಾಕಿದ್ದೀರಾ?
ಇಲ್ಲ ಇಲ್ಲ, ಬೈಯೋದನ್ನ ಹಾಕಿದ್ದೀನಲ್ಲ ಸರ್.
ಹಾಕಿದ್ದೀರಾ?
ಹ್ಞೂ, ನೀನು ಏನು ಬೇಕಾದರೂ ಮಾಡು, ಫಸ್ಟು ಮನೆ ಬಿಟ್ಟು ಹೋಗು ಅಂತ ಹೇಳೋದು ಡೈಲಾಗ್ ನೋಡಿದ್ರಲ್ಲ ನೀವು.
ಅದು ನಿಮ್ಗಾದ ಅನುಭವ ಕರೆಕ್ಟಾಗಿ ಅದು ಹಾಕಿದ್ದೀರಾ. ಯಾ ಯಾವಾಗ ಆರಂಭ ಆಗಿದೆ ಸಿನಿಮಾ?
ಸರ್ ಕರೆಕ್ಟಾಗಿ ರಾಮ ಜನ್ಮಭೂಮಿ ಅಯೋಧ್ಯೆಯ ಉದ್ಘಾಟನೆ ದಿವಸ ನಮ್ಮ ಸಿನಿಮಾ ಮುಹೂರ್ತ ಸರ್. ಸೊ ಇಪ್ಪತ್ತೆರಡು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಶುರು ಮಾಡಿದ್ವಿ. ಐದು ದಿನ ಮಾಡಿದ್ವಿ, ಸ್ಟಾಪ್ ಆಯಿತು. ಎರಡು ದಿನ ಮಾಡಿದ್ವಿ, ಹೀಗೆ ಎರಡೆರಡು ದಿನ ಮೂರು ಮೂರು ದಿನ ಕೂಡಿಸ್ಕೊಂಡು ಕೂಡಿಸ್ಕೊಂಡು ಕಂಪ್ಲೀಟ್ ಮಾಡಿಬಿಟ್ವಿ ಸರ್.
ಬಟ್ ಇಡೀ ಇಡೀ ಸಿನಿಮಾ ಸಿನಿಮಾ ಒಳಗೆ ನಡೆಯುವಂಥ ಘಟನೆಗಳೇ.
ಹೌದು ಸರ್, ಟೋಟಲ್ ಎಂಟೈರ್ ನಮ್ಮ ಸಿನಿಮಾ ಇಂಡಸ್ಟ್ರಿ ಬಗ್ಗೆ, ಇವತ್ತೇನು ಇಂಡಸ್ಟ್ರಿ ಇದೆ, ಹೊಸಬ್ರು ಯಾವ ಥರ ಸಿನಿಮಾ ಮಾಡೋದಕ್ಕೆ ಕಷ್ಟಪಡ್ತಾ ಇದ್ದಾರೆ, ಅದ್ರ ಬಗ್ಗೆ ನಾನು ತೊಗೊಂಡೋಗಿದ್ದೀನಿ. ತುಂಬ ರಾವಾಗಿ ಸೀರಿಯಸ್ ಆಗಿ ತೊಗೊಂಡೋಗಿಲ್ಲ, ಕಾಮಿಡಿಯಾಗಿ ತೊಗೊಂಡೋಗಿದ್ದೀನಿ ಜನಕ್ಕೆ.
ಸೊ ಆಲ್ರೆಡಿ ಪ್ರೊಡಕ್ಷನ್ ಮುಗ್ದೋಗಿದೆ. ನಾನು ಕೊನೇಲಿ ಬಂದವನು, ಬಟ್ ಓಕೆ ಕೊನೇಲಿ ಬಂದವನು. ಇದನ್ನೆಲ್ಲ ಸೇರಿ ಇವನ್ ಕೃಷ್ಣಮೂರ್ತಿಯವರು ಕೂಡ ನನ್ನ ಆತ್ಮೀಯರು ತುಂಬ ವರ್ಷಗಳಿಂದ. ಮೂರು ಜನದ್ದು ಸೇರಿ ಹತ್ರ ಹತ್ರ ಒಂದು ಎರಡು ಕೋಟಿ ಆಗಿರುತ್ತೆ ಬಜೆಟ್. ನಾನೇನು ಪಾತ್ರ ಮಾಡಿಲ್ಲ, ನಾನು ಬಿಸ್ನೆಸ್ ಮಾಡ್ತೀನಿ. ಇಂಡಸ್ಟ್ರಿ ಏನು ಹೊಸ್ತಲ್ಲ, ನಾನು ಮೊದಲಿಂದನೂ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಇಂಟ್ರೆಸ್ಟ್ ಇದ್ದವನು. ಪ್ಲಸ್ ಏನು ಹೇಳ್ತೀವಿ, ಬ್ಯಾಕ್ ಸೈಡಿಂದ ಸ್ವಲ್ಪ ಇನ್ವೆಸ್ಟ್ಮೆಂಟು, ಫ್ರೆಂಡ್ಸ್ ಜೊತೆ ಸೇರಿ ಇನ್ವೆಸ್ಟ್ಮೆಂಟು ಆ ಥರ ಎಲ್ಲ ಮಾಡ್ಕೊಂಡು ಬಂದಿರೋನು. ಬಟ್ ಇದು ನಂದು ಡೆಬ್ಯೂ ಫಸ್ಟ್ ಪ್ರೊಡಕ್ಷನ್ ಅಷ್ಟೇ.
ಯಾವ್ಯಾವ ಸಿನಿಮಾಗೆ ಇನ್ವೆಸ್ಟ್ ಮಾಡಿ?
ಸರ್, ನಾನು ಡೈರೆಕ್ಟಾಗಿ ಯಾವ ಫಿಲ್ಮು ಮಾಡಿಲ್ಲ, ಥ್ರೂ ಫ್ರೆಂಡ್ಸ್ ಮಾಡಿದ್ದೀನಿ. ಅವರು ಇನ್ ಫಿಲ್ಮಿಗೆ ಇನ್ವೆಸ್ಟ್ ಮಾಡಿದ್ದಾರೆ. ನನ್ನ ಅದರಲ್ಲಿ ಏನು ಪ್ರಾಫಿಟ್ ಬಂದಿದೆ ಅದನ್ನು ನನಗೆ ಶೇರ್ ಮಾಡಿದ್ದಾರೆ.
ಬಂದಿದೆ, ರಿಟರ್ನ್ಸ್ ಬಂದಿದೆ.
ಓ, ಖಂಡಿತ ಬಂದಿದೆ.
ಎಲ್ರಿಗೂ ನಮಸ್ಕಾರ. ನಾನು ಡಿ ಪಿ ಎಚ್ ಅಂದ್ರೆ ಡೀಸೆಂಟ್ ಪೋಲಿ ಹುಡುಗ. Fifty percent decent, fifty percent ಪೋಲಿ, ಹಂಡ್ರೆಡ್ ಪರ್ಸೆಂಟ್ ಹುಡುಗ. ನಾನು ಆಂಕರ್ ಆಗಿ ಮಾಡ್ತಾ ಇರುವಾಗ ಎಲ್ಲ ಟೈಮ್ ಇದೇ ಹೇಳ್ತೀನಿ. ಸೊ ತುಂಬಾ ಜನ ನೋಡಿರ್ತೀರಾ. ಸೊ ಬಂದಿರೋರು ಎಲ್ರಿಗೂ ಪ್ರೆಸ್ ಫ್ಯಾಮಿಲಿ, ನಾನು ಯಾವಾಗಲೂ ಇದೇ ಹೇಳೋದು, ನನ್ನ ಪ್ರೆಸ್ ಫ್ಯಾಮಿಲಿಗೆ ನನ್ನ ನಮಸ್ಕಾರಗಳು. Thank you so much ಇವತ್ತು ಬಂದ್ರಿ ನಮ್ಮ ಕಾರ್ಯ. Special day to all of us. ಸ್ನೇಹ ಅವ್ರು ಹೇಳ್ತಾ ಇದಾರೆ ಮುಖ್ಯ ಪಾತ್ರ ಹೀರೋ ಅಂತ. ನಾನು ಒಬ್ನೇ ಅಲ್ಲ ಹೀರೋ, ದಯವಿಟ್ಟು ಹಂಗಲ್ಲ. ನಾ ಇಲ್ಲೆಲ್ಲಿ ಯಾರ್ಯಾರು ಕೂತಿದ್ದಾರೆ, ನಮ್ಮ ರಚಾರಾಮ್ ರಚಾರಾಮ್ ಅವರು, ಪ್ರಭಾಕರ್ ಸರು, ನವೀನ್ ಬ್ರೋ, ಸಂಪತ್ ಸರು, ಓಂ ಶ್ರೀ ಯಕ್ಷಿಫ್, ನಮ್ಮ ಚೇತನ್ ಸರು, ನಮ್ಮ ವೈಷ್ಣವಿ, ಆಮೇಲೆ ಮೇನು ಅನ್ನ ಕೊಟ್ಟವರು ಕಿರಣ್ ಸರು, ಇವರೆಲ್ಲಾನೇ ಹೀರೋಸ್. ಯಾಕಂದ್ರೆ ಒಂದ್ ಸಿನಿಮಾದಲ್ಲಿ ಒಬ್ಬರಿಂದ ಸಿನಿಮಾ ಕಂಪ್ಲೀಟ್ ಆಗಲ್ಲ, ಎಲ್ರು ಮಾಡ್ಬೇಕು, ಎಲ್ರು ಸೇರಿದಾಗನೇ ಸಿನಿಮಾ ಮುಗಿಸೋದು. ಸೊ ತುಂಬಾ ಖುಷಿ ಆಗತ್ತೆ because ನಾನು ಸಿಮ್ ಸುಮಾರು ಸಿನಿಮಾಗಳಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೆ, ತುಂಬಾ ಜನ ನೋಡಿರ್ತೀರಾ. ರೀಸೆಂಟ್ ಆಗಿ ಏಳು ಮಲ್ಯದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದೆ. ಅದಕ್ಕಿಂತ ಮುಂಚೆ ರಾಜರತ್ನಾಕರ ಅಂತ ಒಂದು ಸಿನಿಮಾದಲ್ಲಿ ಮಾಡಿದೆ, ಅದನ್ನ ತುಂಬಾ ಜನ ಇಷ್ಟಪಡ್ತಾರೆ. ಅದರಲ್ಲಿ ನಾನು ಒಬ್ಬ ಮಂಗಳಮುಖಿ ಕ್ಯಾರೆಕ್ಟರ್ ಮಾಡಿದೆ. ಸೊ ನನಗೆ ವೆರೈಟಿ ವೆರೈಟಿ ಕ್ಯಾರೆಕ್ಟರ್ಸ್ ಮಾಡಕ್ಕಂದ್ರೆ ಬಹಳ ಇಷ್ಟ ಆಯ್ತು. ಅಂಡ್ ಇದರಲ್ಲಿ ಸರ್ ಹೇಳಿದ್ರು ಅವ್ರ ಲೈಫ್ ಎಕ್ಸ್ಪೀರಿಯನ್ಸ್ ನಾನು ನಿಮ್ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತೀನಿ ಇನ್ ಸಿನಿಮಾ ಅಂತ. ಸೊ ನಂಗೂ ಖುಷಿ ಆಯ್ತು, ಯಾಕಂದ್ರೆ ಸಮ್ವೇರ್ ನಾವು ಇಂಡಸ್ಟ್ರಿಯಲ್ಲಿ ಇದ್ದೀವಿ. ಸೊ not everything, but ಸ್ವಲ್ಪ ಆದ್ರೂ ನಮ್ಮ ಮೇಲೆ ಎಕ್ಸ್ಪೀರಿಯನ್ಸ್ ಆಗಿದೆ. So all the all to say that ಏನಪ್ಪಾ ಅಂದ್ರೆ ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ. ದಯವಿಟ್ಟು ತಾವುಗಳೆಲ್ಲ ಬಂದು ಸಿನಿಮಾ ನೋಡ್ಬೇಕು. ಅಕ್ಟೋಬರ್ ಹದಿನೇಳಕ್ಕೆ ಸಿನಿಮಾ ರಿಲೀಸ್ ಆಗ್ತದೆ. ಆಲ್ರೆಡಿ ಯಾವ ರೀತಿ ಕಾಂತಾರಕ್ಕೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತದೆ, ಅದೇ ರೀತಿ ನಮ್ಮ ಸಿನಿಮಾಗೂ ಸಿಗುತ್ತಂತ ನಂಬಿಕೆ ಭರವಸೆ ನಮ್ಗಿದೆ. ಸೊ ದಯವಿಟ್ಟು ಮಾಧ್ಯಮ ಮಿತ್ರರು ದಯವಿಟ್ಟು ಆದಷ್ಟು ಜನಗಳಿಗೆ ನಮ್ಮ ಸಿನಿಮಾದ ಟ್ರೈಲರು ಶೇರ್ ಮಾಡಿ, ಅದ್ರ ಬಗ್ಗೆ ಸ್ವಲ್ಪ ನೀವು ಶೇ ಹೆಲ್ಪ್ ರೀಚ್ ಔಟ್ ಮಾಡಿಸಿದ್ರೆ ಜನಗಳಿಗೆ ಸೊ ತುಂಬಾ ಹೆಲ್ಪ್ ಆಗುತ್ತೆ. ಹೊಸ ಪ್ರತಿಭೆಗಳು ಬಂದಿದ್ದೀವಿ, ಹೊಸ ಪ್ರತಿಭೆ ಅಂದ್ರೆ ಎಲ್ಲರೂ ಸೀರಿಯಲ್ಲು ಸಿನಿಮಾಗಳೆಲ್ಲ ಮಾಡಿದೀವಿ, ಬಟ್ ಮುಖ್ಯ ಪಾತ್ರವಾಗಿ ಎಲ್ಲರೂ ನಾವು ಕಾಣಿಸ್ಕೊಂತ ಇದ್ದೀವಿ. ಸೊ ದಯವಿಟ್ಟು ನಮ್ಗೆಲ್ರಿಗೂ ನಿಮ್ಮ ಸಪೋರ್ಟ್ ಬೇಕು. ಆ ಹೇಳ್ತಾರಲ್ಲ ಅಭಿಮಾನಿ ದೇವರುಗಳು ಅಂತ ಅಣ್ಣವ್ರು ಹೇಳಿದ್ದಾರೆ, ಅದೇ ರೀತಿ ನಾವು ಹೇಳ್ತೀವಿ. ಸೊ ದಯವಿಟ್ಟು ಬಂದು ಸಿನಿಮಾ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. Thank you so much.
ಅಲ್ಲ, ಬರೀ ಪ್ರೆಸ್ ಮೀಟ್ ಮಾಡ್ತಾ ಇರೋದಷ್ಟೇ.
ಇಲ್ಲ, ಅದು ಸೆಟ್ ನಿಮಗೆ ನೀವು ದುಡ್ಡು ಹಾಕಿದ್ದೀರಾ?
ಹಾಕಿಲ್ಲ. ಏನಂದರೆ ನೀವೆಲ್ಲ ಅಲ್ಲಿ ಕೂತೀರ, ನನಗೆ ಇಲ್ಲಿ ಕೂರಿಸಿದ್ದೀರ, ಅದು ಸ್ವಲ್ಪ ಹಾಗಿದ್ರೆ ಪರವಾಗಿಲ್ಲ.
ನಾವು ಅಲ್ಲಿ ಕೊಡೋಣ ಹಂಗಾರೆ.
ಹ್ಞೂ
ಹೇಳಿ, ನಿಮ್ಮ ಪಾತ್ರ ಹೇಗಿರುತ್ತೆ, ಏನಾಗಿದೆ?
ಸರ್, ನಂದು ಪಾತ್ರ ಏನಂದರೆ ಇದರಲ್ಲಿ ಮ್ಯಾನೇಜರ್ ಪಾತ್ರ. ಅಂದರೆ ಈ ಸಿನಿಮಾದಲ್ಲಿ ಮ್ಯಾನೇಜರ್ ಪಾತ್ರ, ಪ್ರೊಡಕ್ಷನ್ ಮ್ಯಾನೇಜರ್.
ಪ್ರೊಡಕ್ಷನ್ ಮ್ಯಾನೇಜರ್.
ಪ್ರೊಡ್ಯೂಸರ್ಗೆ ಮ್ಯಾನೇಜರ್
ಹಾಂ.
ಈ ಸಿನಿಮಾದಲ್ಲಿ ನನ್ನ ಪಾತ್ರ ಮ್ಯಾನೇಜರ್. ಅಂದರೆ ಸಿನಿಮಾದಲ್ಲಿ ಒಂದು ಸಿನಿಮಾ ಬರುತ್ತಲ್ಲ, ಅದರಲ್ಲಿ ನಂದು ಮ್ಯಾನೇಜರ್ ಪಾತ್ರ. ಆಪ್ತರಕ್ಷಕ ಮಾಡಿದ್ದೀನಿ, ಅದು ಚಿಕ್ಕ ಪಾತ್ರ. ಅದು ಬಿಟ್ಟರೆ ನನಗೆ ದೊಡ್ಡ ಪಾತ್ರ ಅಂತ ಕೊಟ್ಟಿದ್ದು ಚೇತನ್ ಸರ್. ಅದನ್ನು ಯಾವತ್ತೂ ಮರೆಯೋಕ್ಕಾಗಲ್ಲ. ಬಂದಿಲ್ಲ ಬಿಡಿ, ಏನು ಬಂದಿಲ್ಲ.
ಹಂಗಂದ್ರೆ ಎತ್ಕೊಂಡಿದ್ದಾರೆ.
ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ರಂಗಭೂಮಿಯಲ್ಲಿ, ಹವ್ಯಾಸಿ ರಂಗಭೂಮಿಯಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಮತ್ತು ವಾಯ್ಸ್ ಡಬ್ಬಿಂಗ್ ಆಗಿರ್ಬೋದು ಅಥವಾ ಸೀರಿಯಲ್ಗಳಲ್ಲಿ ಚಿಕ್ಕ ಚಿಕ್ಕ ಪಾತ್ರಗಳು ಆ ಥರ ಮಾಡ್ಕೊಂಡು ಬಂದವ್ರಿಗೆ ನನಗೆ ಚೇತನ್ ಸರ್ ಪರಿಚಯ ಆಯಿತು. ಸೊ ಒಂದು ದೊಡ್ಡ ರೋಲ್ನೇ ನಿಭಾಯಿಸೋದಕ್ಕೆ ಕೊಟ್ಟರು ಅಂತ ಹೇಳ್ಬೋದು. ಸೊ ಖುಷಿ ಆಯಿತು. ಇದೊಂಥರ ಸಬರ್ ರೋಲು, ಸ್ವಲ್ಪ ಆಮ್, ಆ, ನಟನೆಯಲ್ಲಿ ಆ, ಗೆಲ್ಲಬೇಕಾಗಿರುವಂಥದ್ದು, ಮತ್ತು ತುಂಬ ಸಿನಿಮಾ ಕ್ಷೇತ್ರಕ್ಕೆ ತುಂಬ ಹತ್ತಿರವಾದಂತಹ ಒಬ್ಬ ಪ್ರೊಡ್ಯೂಸರ್ನ ಏಳು ಬೀಳು. ಸೊ ಇದೆಲ್ಲ ತುಂಬ ಮನಸ್ಸಿಗೆ ತಗೊಂಡು ಆ, ಅಭಿನಯಿಸಬೇಕಾಗತ್ತೆ. ಸೊ ಕಂಪ್ಲೀಟ್ the schedule ಒಂಥರ ಖುಷಿ ಸಿಕ್ತು. ಎಲ್ಲರೂ ಸಹನಟರು ಮತ್ತು ಟೀಮು, ಟೆಕ್ನಿಕಲ್ ಟೀಮು ಎಲ್ಲ ಒಂಥರ ಒಂಥರ ಫ್ಯಾಮಿಲಿ ಥರ ಇದ್ವಿ. ತುಂಬ ಖುಷಿ ಇದೆ ಆ, ಮಾಡಿದ್ದಕ್ಕೆ. ಸೊ ಇನ್ನು ಮುಂದೆ ಅದೇ ಚೇತನ್ ಸರ್ ಹೇಳ್ದಾಗೆ, ಆ, ಇದು ನಿಮ್ಮ ಚಿತ್ರ. ಆ, ನಿಮ್ಮ ಚಿತ್ರವನ್ನು ನಾವು ಪ್ರೇಕ್ಷಕರಾಗಿ ನಾವು ನೋಡಬೇಕು, ನೀವು ಗೆಲ್ಲಿಸ್ತೀರಿ ಅಂತ ನಂಬಿದ್ದೀವಿ. ಆ, ಅಷ್ಟೇ, ಧನ್ಯವಾದ.
ಸರ್ ಈಗ ಮಾತಾಡ್ತಾರೆ ನೋಡಿ, ಸ್ವಿಚ್ ಆನ್ ಆಯ್ತು.
ಎಲ್ಲರಿಗೂ ಸಹ ನಮಸ್ಕಾರ. ಆ, ಸ್ವಲ್ಪ ಹೈಲೈಟ್ ಆಗುವ ಹೇಳಿ ಲೈಟ್ ಹಾಕೊಂಡ್ಬಂದೆ.
ಕೂದಲು ಹುಷಾರು.
ಹೌದು ಸರ್. ಸೊ ನಾನು ಒಂದು ಎರಡು ಸಾವಿರದ ಹನ್ನೊಂದು ಹತ್ತು ಹನ್ನೊಂದರಲ್ಲಿ ಇಂಡಸ್ಟ್ರಿಗೆ ಬರಬೇಕು ಅಂತ ಆಸೆ ಬಂದಿತ್ತು. ಸೊ ಹಾಗಾಗಿ ಅವಾಗಿಂದನೂ ಬಂದೆ, ಮ್ಯೂಸಿಕ್ ಕಲಿಬೇಕು ಅಂತ ಆಸೆ ಇತ್ತು. ಮ್ಯೂಸಿಷಿಯನ್ ಆಗ್ತಾ ಮ್ಯೂಸಿಕ್ ಕಲಿತಾ ಬಂದೆ. ಅದ್ರ ಜೊತೆ ಜೀವನಕ್ಕೆ ಏನಾರು ಬೇಕಲ್ಲ, ಇಂಡಸ್ಟ್ರಿಲಿ ಏನಾರು ಮಾಡಬೇಕು ಅಂತ ಟೆಕ್ನಿಷಿಯನ್ ಆಗೋಕ್ಕೆ ನಂಗೊಂದು ಆಪರ್ಚುನಿಟಿ ಸಿಕ್ತು. ವಿಡಿಯೋ ಎಡಿಟರ್ ಆದೆ, ಸೌಂಡ್ ಇಂಜಿನಿಯರ್ ಆದೆ. ಸೊ ಕೊನೆಗೆ ವಿಡಿಯೋ ಆಡಿಯೋ ಟೆಕ್ನಿಕಲ್ ಹೆಡ್ ಆಗಿ ವರ್ಕ್ ಮಾಡೋ ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟು ಪವರ್ ನನ್ನ ಕೈಗೆ ಸಿಕ್ತು ಒಂದು ಸ್ಟುಡಿಯೋದಲ್ಲಿ. ಸೊ ಅಲ್ಲಿ ಆರಾಮಾಗಿ ಸಿನಿಮಾ ಡಬ್ಬಿಂಗ್ ಮಾಡಿಕೊಂಡು ಮ್ಯೂಸಿಕ್ ವೀಡಿಯೋಸಲ್ಲಿ ಶೂಟ್ ಮಾಡ್ತಾ ಆರಾಮಾಗಿ ಬಿಂದಾಸಾಗಿದ್ದೆ ಜೀವ ಬಿಂದಾಸಾಗಿತ್ತು ಜೀವನ. ಸೊ ಅಲ್ಲಿಂದ ಒಂದು ಹತ್ತು ವರ್ಷ ಸಕ್ಕತ್ತಾಗಿತ್ತು ಜೀವನ. ಹಾಗೆ ಒಂದಿನ two thousand twenty twenty one around ಒಂದು ಕಾಲ್ ಬಂತು, ಸರ್ ಒಂದು ಸಿನಿಮಾ ಮಾಡ್ತಾಯಿದ್ದೀವಿ, ನೀವು ಆ್ಯಕ್ಟ್ ಮಾಡಬೇಕು ಅಂತ. ಓ ಸಿನಿಮಾವಾ, ಎಂಥ ಸಿನಿಮಾ ಎಂಥದ್ದು ಅಂತೆಲ್ಲ ನಾನು ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಆಗಿತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಆ, ಗತ್ತಿಂದ ಮಾತಾಡಿದೆ. ಓ ಎಂಥ ಸಿನಿಮಾ, ಎಂತೆಂಥ ಉಂಟು, ಕಡೆಗೆ ಏನು ನನ್ನ ಕ್ಯಾರೆಕ್ಟರ್ ಎಲ್ಲ ಕೇಳಿದೆ. ಆಗ ಆ ಕಡೆಯಿಂದ ಸರ್ ನಿಮ್ಮ ಕ್ಯಾರೆಕ್ಟ್ರು ಒಂದು ಮ್ಯೂಸಿಕ್ ಡೈರೆಕ್ಟ್ರು, ನಿಮ್ಗೆ ಹಾಂ ಮ್ಯೂಸಿಕ್ ಡೈರೆಕ್ಟ್ರಾ, ನಿಮಗೆ ಒಂದು ಪೇರ್ ಇರ್ತಾರೆ ಸರ್, ಒಂದು ಫೀಮೇಲ್ ಕ್ಯಾರೆಕ್ಟ್ರು ನಿಮ್ಗೊಂದು ಪೇರ್ ಇರ್ತಾರೆ. ಹಾಂ ಫೀಮೇಲ್ ಕ್ಯಾರೆಕ್ಟರ್ ಇರ್ತಾರೆ, ಹಾಂ ಸರಿ ಸರ್ ಓಕೆ ಬರ್ತೀನಿ, ಎಲ್ಲಿ ಬರ್ಬೇಕು? ಯಾಕಂದ್ರೆ ಅವಾಗ ನಾನು ಸುಮಾರು ಸಿಕ್ಕಾಪಟ್ಟೆ ಉದ್ದ ಕೂದಲು ಬಿಟ್ಟಿದ್ದೆ, ಕಡೆಗೆ ಗಡ್ಡನೂ ಸಿಕ್ಕಾಪಟ್ಟೆ ಇತ್ತು. ನನ್ನ ಕಡೆ ಒಂದು ಹುಡುಗಿನೂ ತಿರುಗಿ ನೋಡ್ತಾ ಇರಲಿಲ್ಲ. ಹಾಗಾಗಿ ನನಗೂ ಸಿನಿಮಾದಲ್ಲಿ ಒಂದು ಪೇರ್ ಸಿಗ್ತಾರಲ್ಲ ಹೇಳಿ ಸಿಕ್ಕಾಪಟ್ಟೆ ಖುಷಿಯಾಗಿ ಹೋದೆ. ಹೋದೆ ಅಲ್ಲೋಗಿ ನೋಡಿದ್ರೆ ನಮ್ಮ ವಿಧಿ ಸಿನಿಮಾ ಹೇಳಿ ಡಬ್ಬಿಂಗ್ ಬಂದಿದ್ರು ಸರ್, ಅವರೇ ಚೇತನ್ ಸರ್. ಓ ಸರ್ ನಿಮ್ದ ಸಿನಿಮಾ ಇದು, ಓಕೆ ಅಂತ ಎಲ್ಲ ಮಾತಾಡಿದೆ, ಖುಷಿ ಆಯಿತು. ಕಡೆಗೆ ಹೋದೆ, ಇವ್ರನ್ನ ರೆಡಿ ಮಾಡಿ ಅಂದರು. ಹಾಂ ರೆಡಿ ಮಾಡಿ. ನಾನು ಬ್ಲ್ಯಾಕ್ ಕಲರ್ ಪ್ಯಾಂಟು ಒಂದು ಸಕ್ಕತ್ತಾಗಿರೋ ಶರ್ಟ್ ಹಾಕೊಂಡು ಹೋಗಿದ್ದೆ. ಹೋದ ಕೂಡಲೇ ಪ್ಯಾಂಟೇ ಹರಿದ್ಬಿಟ್ರು. ಪ್ಯಾಂಟ್ ತುಂಡು ಮಂಡಿಯಿಂದ ಕೆಳಗೆ ತನಕ ಪ್ಯಾಂಟೇ ಇಲ್ಲ ನನಗೆ.
ಸರ್ ಈ ಅಂತ ಇದೇ ನಿಮ್ಮ ಗೆಟಪ್ಪು ಅಂದರು. ಸರಿ ಸರ್, ನಾನು ಕನ್ನಡಿ ಮುಂದೆ ನಿಂತೆ, ನನ್ನ ಕೂದಲೆಲ್ಲ ಅವತಾರ ಮಾಡಿದ್ರು, ಇಲ್ಲಿ ಗಂಟು ಕಟ್ಟಿದ್ರು, ಸಿಕ್ಕಾಪಟ್ಟೆ ಎಲ್ಲ ಚೇಂಜಸ್ ಆಯಿತು. ಓಕೆ ಸರ್, ನೋಡುವ ಎಂತ ಮಾಡುವ ಹೇಳಿ. ಆ, ಸರಿ ಸರ್ ಆಯಿತು ಮಾಡ್ತೀನಿ ಹೇಳಿ. ಸರಿ ಎರಡು ದಿನ ಅಂತ ಹೇಳಿದಾರಲ್ಲ, ಸರಿ ಎರಡು ದಿನ ಮುಗಿಸ್ಕೊಂಡು ಎಸ್ಕೇಪ್ ಆಗ್ಬಿಡೋಣಪ್ಪ ಅಂತ ನಾನು ಎರಡು ದಿನ ಶೂಟಿಂಗ್ ಆಯಿತು. ಸರ್ ಸರಿ ಸರ್ thank you, ಸಿಗೋಣ ಅಂದ್ಬಿಟ್ಟು ಬಂದ್ಬಿಟ್ಟೆ. ಕಡೆಗೆ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಅದೇ ಟೀಮು ಅದೇ ಸಿನಿಮಾ ಆ ಶಾರ್ಟ್ ಮೂವಿಗೆ ಡಬ್ಬಿಂಗ್ ಬಂದರು. ಓ ಇದು ನನ್ನ ಸಿನಿಮಾ ಅಲ್ವಾ, ನಾವು ಮಾಡಿದ್ದು ಆ್ಯಕ್ಟಿಂಗು. ಓ ನಾನು ನನ್ನ ಸ್ಕ್ರೀನ್ ಮೇಲೆ ನೋಡಿದ್ನಲ್ಲ ಆಗ.